ಎಷ್ಟು ಮಾತಾಡ್ತಿದ್ದೆ?
ನೀ ಯಾರ ಮಾತ್ ಕೇಳ್ತಿ ಹೇಳು.
ಏನಿಲ್ಲ ಸರು, ನಿಂಗಿನ್ನೂ ವಯಸ್ಸೈತಿ, ಮೈಕೈ ತುಂಬ್ಕೊಂಡು ಚಂದ ಕಾಂತಿ.
ನಿಮಗ್ ನಾಚಿಕೆ ಇಲ್ಲ? ಚಿಕ್ಕ ಹುಡ್ಗಿಗ್ ಮದ್ವೆ ಮಾಡಕ್ ಹೋಗ್ತಾ ಇದೀರಲ್ಲ ನೀವು, ನಿಮ್ಗೆ ಏನ್ ಹೇಳ್ಬೇಕು ನಾನು?
ಟೀಚರ್, ಅಲ್ಲಿ ನೋಡ್ರಿ ಅಲ್ಲಿ.
ಎಲ್ಲಿ ಸವಿತಾ?
ಏ ಟೀಚರ್!
ಸುಮ್ಮ ಏನಾರ ಬಾವು ಅಂತ ಒದರ್ತತೇನ?
ತಿನ್ನಾಕ ಗತಿ ಇಲ್ರಿ.
ಸುಮ್ಮ ನಮ್ಮ ಮನ್ಯಾಗ ಹೆಂಡಿ ಕೆಲಸ ಮಾಡಕ್ ಕಳಸ.
ಇನ್ನೇನಾರ ಓಣಿ ಕಡೆ ನೋಡ್ರೆ ಊರೇ ಬಿಡಿಸ್ತಾನೆ ನಿಮ್ಮನ್ನ.
ಯಾಕಮ್ಮ ನೀವು ಹೋಗಿ ಹೋಗಿ ಅಂತ ಲೋಫರ್ ಹತ್ರ ಸಹಾಯ ಕೇಳ್ತೀರಾ?